ಸಹಬಾಳ್ವೆ ಸಾರಿದ ಇಫ್ತಿಯಾರ್ ಕೂಟ. ಮುಸ್ಲಿಂ ಸಮಾಜದ ಅತಿ ಕಠಿಣವಾದ ವೃತ್ತದ ಒಂದು ತಿಂಗಳ ಕಾಲದ ರಂಜಾನ್ ಹಬ್ಬದ ಇಫ್ತಿಯಾರ್ ಕೂಟಗಳು ಜರುಗುತ್ತಾ ಇದ್ದು, ಜಿಲ್ಲೆಯಾದ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇದೆ. ಅದರಂತೆ ಗದ್ದನಕೇರಿ ಗ್ರಾಮದಲ್ಲಿಯೂ ಕೂಡ ಇಫ್ತಿಯಾರ್ ಕೂಟ ಆಚರಿಸಲಾಗಿದೆ. ಮುಸ್ಲಿಂ ಸಮಾಜದ ಹಿರಿಯರು ಆಗಿರುವಂತಹ ಅಹಮದ್ ಕಿರ್ಸೂರ್ ಹಾಗೂ ಜಾವೇದ್ ಮುಜಾವರ್ ಇವರ ನೇತೃತ್ವದಲ್ಲಿ ಗದ್ದನಕೇರಿ ಹಾಗೂ ಗದ್ದನಕೇರಿ ಕ್ರಾಸಿನ ಎಲ್ಲ ಸಮಾಜದ ಮುಖಂಡರನ್ನ ಆಹ್ವಾನಿಸಲಾಗಿತ್ತು. ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಬಡಾವಣೆಯ ಹಿರಿಯರು ಆದ ಶ್ರೀಯುತ ಹಳ್ಳೂರ ಅವರು, ಪ್ರತಿಯೊಬ್ಬ ಮನುಷ್ಯನಿಗೆ ತನ್ನದೇ ಆದಂತಹ ಧರ್ಮ, ಆಚಾರ ವಿಚಾರಗಳು ಇರುತ್ತೆ. ಪ್ರತಿಯೊಬ್ಬರು ಕೂಡ ತಮ್ಮ ಧರ್ಮವನ್ನ ಆಚರಿಸಬೇಕು, ಮತ್ತೊಬ್ಬರ ಧರ್ಮವನ್ನ ಗೌರವಿಸಬೇಕು ಎಂದರು. ಚಬ್ಬಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಚಂದ್ರಶೇಖರ್ ಸಾಳಗುಂದಿ ಮಾತನಾಡಿ, ಇತ್ತೀಚಿನ ದಿನದಲ್ಲಿ ಧರ್ಮ ಧರ್ಮಗಳ ನಡುವೆ ವೈಮನಸ್ಸು ಉಂಟು ಮಾಡುವ ಕಾರ್ಯಗಳು ನಡೀತಾ ಇದ್ದು, ರಾಜಕೀಯದವರು ತಮ್ಮ ರಾಜಕೀಯವನ್ನ ಬಳಸಿಕೊಂಡ್ರೆ ಸನ್ಯಾಸಿಗಳು, ಮಠಾಧೀಶರು, ಸೂಫಿಗಳು ತಮ್ಮ ಶ್ರೇಷ್ಠತೆಯನ್ನ ಈ ಜನಾಂಗವನ್ನ ಬಳಸಿಕೊಂಡು ಮುಗ್ಧ ಮುಸ್ಲಿಂ ಹಾಗೂ ಹಿಂದೂ ಜನರ ನಡುವೆ ಕದನ ಹೆಚ್ಚಾಗುವಂತೆ ಮಾಡ್ತಾ ಇದೆ. ನಾವೆಲ್ಲರೂ ಕೂಡ ಇಂತಹ ಹಬ್ಬ ಹರಿದಿನವನ್ನ ಒಟ್ಟಾಗಿ ಮಾಡೋದ್ರ ಜೊತೆಗೆ ಸಹೋದರತ್ವ ತೋರಬೇಕು ಎಂದರು. ನಂತರ ಮಾತನಾಡಿದ ಸಮಾಜದ ಮುಖಂಡ ಅಹಮದ್ ಕಿರ್ಸುರ್, ನಾವು ಗದ್ದನಕೇರಿ ಗ್ರಾಮಕ್ಕೆ ಬಂದಾಗಿನಿಂದ ಇಲ್ಲಿನ ಗ್ರಾಮಸ್ಥರು ಹಾಗೂ ಹಿರಿಯರು ನಮಗೆ ಪ್ರೀತಿ ವಿಶ್ವಾಸ ನೀಡೋದ್ರ ಜೊತೆಗೆ ಸೌಹಾರ್ದತೆಯಿಂದ ನಮ್ಮನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಬೆಳೆಯುವಂತೆ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಒಂದಾಗಿ ಪ್ರತಿ ವರ್ಷ ರಂಜಾನ್ ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸೋಣ ಎಂದರು. ಪತ್ರಕರ್ತ ಶಂಕರ್ಲಿಂಗ ದೇಸಾಯಿ ಮಾತನಾಡಿ, ಮನುಷ್ಯ ಹುಟ್ಟಿದಾಗ ಯಾವ ಧರ್ಮ ಜಾತಿಯನ್ನ ಅನುಸರಿಸಿ ಬಂದಿರೋದಿಲ್ಲ. ಹುಟ್ಟಿದ ನಂತರ ನಾವು ಮಾಡಿಕೊಂಡ ಜಾತಿಯಾಗಿದ್ದು ಬಸವಾದಿ ಪ್ರಭುತರು, ಸಾಧು ಸಂತರು ಹಿಂದೆ ಮಾನವ ಜನ್ಮ ಒಂದೇ ಎಂದು ಸಾರಿದ್ದಾರೆ. ಜರಿಗಳು ಹರಿದು ನದಿ ಸೇರುವಂತೆ, ನದಿಗಳೆಲ್ಲ ಹರಿದು ಸಮುದ್ರ ಸೇರುವಂತೆ ಎಲ್ಲ ಧರ್ಮಗಳ ಆಚಾರ ವಿಚಾರಗಳು ಒಂದೇ ಆಗಿದೆ. ಅದೇ ಮಾನವ ಜನ್ಮವನ್ನ ಪಾವನಗೊಳಿಸುವಂತಹ ಮುಕ್ತಿ ಕೇಂದ್ರವಾಗಿದೆ. ಇದರಿಂದಾಗಿ ಮನುಷ್ಯರೆಲ್ಲರೂ ಕೂಡ ಒಂದೇ ಎಂಬ ಭಾವ ಎಲ್ಲರಲ್ಲಿ ಬರಬೇಕು ಎಂದರು. ಅದಕ್ಕಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ವಸುದೇವ ಕುಟುಂಬಕಂ ಎಂದು ಕರೆಯಲಾಗಿದ್ದು, ವಿಶ್ವ ಕುಟುಂಬಗಳಾಗಿ ನಾವೆಲ್ಲರೂ ಕೂಡ ಬಾಳಬೇಕಾಗಿದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಗದ್ದನಕೇರಿ ಗ್ರಾಮದ ಶೇಖರಯ್ಯ ಹಿರೇಮಠ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಿದ್ದನಗೌಡ ಜಕ್ಕನಗೌಡ, ಹುಸೇನ್ ಸಾಬ್, ಮುಜವರ್ ಫಕೀರಪ್ಪ ಅನ್ವಾಲ್ ಸೇರಿ ಅನೇಕರು ಭಾಗಿಯಾಗಿದ್ದರು.
ಗ್ರಾಮದ ಹಿರಿಯರನ್ನು ಕರೆಸಿ ರಂಜಾನ್ ಪ್ರಯುಕ್ತವಾಗಿ ಇಫ್ತಿಯಾರ್ ಕೂಟವನ್ನು ಆಯೋಜನೆ ಮಾಡಲಾಗಿತ್ತು. ನಮ್ಮ ಊರಿನ ಹಿರಿಯರಾಗಿರ್ತಕ್ಕಂಥ ಶೇಖರಯ್ಯ ಅಜ್ಜಾರು ಹಿರೇಮಠ ಅವರು ಮತ್ತು ಅನೇಕ ಹಿರಿಯರು ಬಂದು ಈ ಇಫ್ತಿಯಾರ್ ಕೂಟದಲ್ಲಿ ಭಾಗವಹಿಸಿದರು. ಮತ್ತು ಎಲ್ಲ ನಮ್ಮ ಮುಸ್ಲಿಂ ಜಮಾತಿನ ಹಿರಿಯರು ಈ ಇಫ್ತಿಯಾರ್ ಕೂಟದಲ್ಲಿ ಭಾಗವಹಿಸಿ ಅತ್ಯಂತ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ನಮ್ಮ ಜಮಾತಿನ ಪರವಾಗಿ ಮತ್ತು ನಮ್ಮ ಹಿರಿಯರ ಪರವಾಗಿ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ.
ಆಚರಣೆ ಯಾಕೆ ಮಾಡಿದ್ರೆ ಉಪವಾಸ ಇದ್ದಿದ್ದು ಉಪವಾಸದ ಬೆಲೆ ಏನಂತ ಗೊತ್ತಾಗಿ ಪ್ರತಿಯೊಬ್ಬ ತಮ್ಮ ಸಮಾಜದಲ್ಲಿರ್ಬೋದು, ಇತರೆ ಈ ಮನುಕುಲದಲ್ಲಿ ಇರ್ತಕ್ಕಂಥ ಯಾವುದೇ ಬಡವನಿಗೆ ಒಂದು ಸಹಾಯ ಹಸ್ತವನ್ನು ಮಾಡಬೇಕು ಅನ್ನುವಂಥ ಉದ್ದೇಶ ಮತ್ತು ಮನಸ್ಥಿತಿ ಈ ಒಂದು ರಂಜಾನ್ ಹಬ್ಬದ ಒಂದು ಉಪವಾಸವನ್ನ ಮಾಡಿ ಅದರದ ಒಂದು ಅನುಭವವನ್ನು ಪಡೆದುಕೊಂಡು ತಾವು ಯಾವುದೇ ಜನಾಂಗದವರು ಒಂದು ಹಸಿವಿನಿಂದ ಬಳಲಬಾರದು ಅನ್ನುವಂಥದ್ದನ್ನ ಈ ತಮ್ಮ ಒಂದು ಹಬ್ಬವನ್ನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆಚರಿಸ್ತಾ ಬಂದು ಇವತ್ತು ನನಗೆ ಕರೆಸಿದ್ದಕ್ಕೆ ಈ ಇಫ್ತಾರ್ ಕೂಟದಲ್ಲಿ ನಾನು ಭಾಗಿಯಾಗೋದಕ್ಕೆ ನನಗೂ ಕೂಡ ತುಂಬಾ ಒಂದು ಸಂತೋಷ ಅನ್ಸುತ್ತೆ. ಯಾಕಂದ್ರೆ ಸುಮಾರು ದಿನ ನಾನು ಇಲ್ಲಿ ಇದ್ದೆ, ಆದ್ರೂ ಕೂಡ ನಾನು ಪ್ರತಿ ವರ್ಷನೂ ಬಾಗಲಕೋಟೆಯಲ್ಲಿ ಆಗ್ತಿದ್ದೆ. ಈ ಸಲ ಏನೋ ನಮ್ಮ ಸಹೋದರ ಕರೆಸಿ ನನಗೆ ಈ ರೀತಿ ಒಂದು ಭಾಗವಹಿಸ್ತಾ ಕೊಟ್ಟಿದ್ದಕ್ಕೂ ನಂದು ಒಂದು ಸುದೈವ ಅಂತ ಹೇಳ್ಕೊಂತ ಈ ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್.
ಈ ಒಂದು ಈ ರಂಜಾನದ ಏನು ಒಂದು ರೂಲ್ ಇದೆ ಅದನ್ನೆಲ್ಲ ಪಾಲಿಸಿಕೊಂಡು ನೀವು ಬಂದಿದ್ದೀರಿ. ಇದೊಂದು ನಿಮ್ಮ ಧರ್ಮದಲ್ಲಿ ಏನದಲ್ಲ, ಇದು ಒಂದು ಸೇವೆ, ಈಶನ ಸೇವೆ, ಅಲ್ಲಾನ ಸೇವೆ ಎಲ್ಲ ತಾವು ಕೈಗೊಂಡಿದ್ದೀರಿ. ಇವತ್ತು ಇದೊಂದು ಇಫ್ತಾರ್ ಕೂಟಕ್ಕೆ ಎಲ್ಲರೂ ಬಂದು ನಮ್ಮನ್ನು ಕರೆಸಿ ಒಂದು ಶೋಭೆ ತಂದದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತು ಒಂದು ಮಾತು ಹೇಳ್ಬೇಕಂತಂದ್ರೆ, ನಾವು ಯಾವುದೇ ಜಾತಿಯವರಲ್ಲಿ ನಾವು ಹಿಂದೂಸ್ತಾನದಲ್ಲಿ ಒಂದು ಅಣ್ಣ ತಮ್ಮಂದರಾಗಿ ಬಾಳಿ ಏನು ಯಾವುದೇ ಒಂದು ಡಿಫ್ರೆನ್ಸ್, ಜಾತಿ ಜಾತಿಯಲ್ಲಿ ಡಿಫ್ರೆನ್ಸ್ ಬರಲಾರ್ದಂಗೆ ಬಾಳುವುದು ಒಂದು ಸೂಕ್ತ ಅಂಥೇಳಿ ನಾನು ಈ ಸಂಬಂಧದಲ್ಲಿ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ನಾನು ಎರಡು ಮಾತು.